ನಮ್ಮಲ್ಲಿ ಅಥಣಿ ಶಿವಯೋಗಿಗಳಂತ ಇದ್ರೊಬ್ಬರು ಯಜಮಾನ್ರು ಬಹಳ ದೊಡ್ಡ ತಪಸ್ವಿಗಳು ಅವರು ಪ್ರತಿನಿತ್ಯ ಇದನ್ನು ಈ ಘಟನೆ ಯಾಕೆ ಅಂದ್ರೆ ನಾವು ಯಾವ ರೀತಿ ಅನ್ನ ಉಂಡಿರ್ತೀವಿ ಆ ರೀತಿ ನಮ್ಮ ಮನಸ್ಸು ತಯಾರಾಗ್ತದೆ ಉಂಡ ಅನ್ನದ ಮೇಲೆ ಮನುಷ್ಯನ ಮನಸ್ಸು ನಿರ್ಮಾಣ ಆಗ್ತದೆ ಅಥಣಿ ಶಿವಯೋಗಿಗಳಿದ್ದರು ಅಥಣಿ ಶಿವಯೋಗಿಗಳು ಪ್ರತಿನಿತ್ಯ ಒಬ್ಬ ಭಕ್ತರು ಆಕಳ ಹಾಲು ಅವ್ರ ಅಭಿಷೇಕಕ್ಕೆ ತಂದುಕೊಡ್ತಿದ್ದರು ಅವರು ಅವ್ರ ಆಕಳ ಹಾಲಿನ ಅಭಿಷೇಕ ಮಾಡ್ತಿದ್ರು ಒಂದು ದಿವಸ ಏನು ಮಾಡಿದ್ರು ಅಂದ್ರೆ ಅವ್ರು ಹಾಲು ತಂದು ಕೊಟ್ಟರು ಅಪ್ಪುಗಳು ಅದನ್ನು ಇವತ್ತು ಬೇಡ ಅಂತ ಹೇಳಿದ್ರು ಅವರು ದಿವ್ಯ ಜ್ಞಾನಿಗಳು ಏನ್ ನಡೆದಿತ್ತು ಹಿಂದ ಮುಂದೆ ಎಲ್ಲ ಅಪ್ಪುಗಳಿಗೆ ಅಷ್ಟು ತಪಸ್ವಿಗಳವರು ಇವತ್ತ ಅವರು ಕೊಟ್ಟ ಆಕಳ ಹಾಲು ನಮ್ಮ ಅಭಿಷೇಕಕ್ಕೆ ಬೇಡ ಅಂತ ಅಪ್ಪುಗಳು ತೆಗೆದಿಟ್ರು ಅದನ್ನು ಅವ ಸೇವಾದ ಹುಡುಗಿದ್ನೆಲ್ಲ ಬಡ ಬಡ ಕಾಸು ಹೊಂದ್ ಕಮ್ಮಕ್ ಕೊಡದ್ ಬಿಟ್ಟು ಅವ್ರು ಅಪ್ಪುಗಳು ಬಿಟ್ಟಾರ ಬಿಡು ಇವತ್ತಂತ ಅವತ್ತೊಬ್ಬರು ಭಕ್ತರು ಅಪ್ಪಗಳ ಅಭಿಷೇಕಕ್ಕೆ ಪೂಜಾಕ್ ಬರ್ಬೇಕಂತ ಬಂದು ಕೋಟ್ ಬಿಚ್ ಹಾಕಿದ್ರು ಕೈಯಾಗ ಬಂಗಾರ ಉಂಗರಿತ್ತು ಇನ್ನೇನು ಹಪ್ಪಗಳ ಪೂಜಾಕ್ ಹೋಗುವಾಗ ನಾನು ಬಂಗಾರ ಉಂಗ್ರ ಹಾಕೊಂಡು ಹೋಗ್ಬಾರ್ದಂತ ತೆಗೆದು ಕೋಟ್ನಾಗ ಇಟ್ಟು ಕೋಟ್ ಗುಟ್ಟಕ್ಕೆ ಹಾಕಿ ಪೂಜಾಕ್ ಹೋದ್ರೆ ಸ್ನಾನ ಮಾಡಿ ಬರ್ತಾರ ಬಂದು ಕೋಟ್ ಹಾಕೊಂಡು ತೆಗೆದು ಉಂಗರ ಹಾಕೋಬೇಕಂತಾರೆ ಉಂಗರನ ಇಲ್ಲ ಕೋಟ್ನಾಗ್ತದೆ ಅಪ್ಪುಗಳಿಗೆ ಬಂದು ಹೇಳ್ದವ ಶಿಷ್ಯ ಎಪ್ಪ ನಿಮ್ಮ ಮಠದಾಗ ಪೂಜಾಕ್ ಬಂದಿದ್ದು ನಿಮ್ಮ ಹತ್ರ ಕೋಟ್ನಾಗ ಬಂಗಾರ ಉಂಗರಿಟ್ಟು ಬಂದಿದ್ದೆ ಉಂಗರನ ಇಲ್ಲ ಬಂಗಾರ ಅವಾಗ ಗುರುಗಳು ಕೇಳಿದ್ರು ಇವತ್ತು ಹಾಲ ಐತಲ್ಲ ಆಕಳದ ಹಾಲ ಯಾರು ಉಂಡಾರ ಎಪ್ಪ ಇಂಥ ಹುಡುಗ ಉಂಡ ಕರೀರವಂತ ಕರೆಸಿದ್ರು ಅಲ್ಲ ಉಂಗ್ರ ನೀ ತೊಗೊಂಡೇನಿ ಇವತ್ತು ಹೌದಪ್ಪ ನಾ ಉಂಗ್ರ ತೊಗೊಂಡೆ ನಿ ಕೊಟ್ಟ ಹುಡುಗ ಅವ ಶ್ರೀಮಂತ ವ್ಯಕ್ತಿ ಬಂದಿದ್ನಲ್ಲ ಶಿಷ್ಯ ಅವನಿಗೆ ಆಶ್ಚರ್ಯ ಆಯ್ತು ಎಪ್ಪ ಇದ ಹುಡುಗನ ಬಂಗಾರ ಉಂಗ್ರ ಕದ್ದಾನಂತ ನಿಮಗೆ ಹೆಂಗೆ ಗೊತ್ತಾಯ್ತು ಇಲ್ಲ ಪ್ರತಿನಿತ್ಯ ನನಗೆ ಏನು ಹಾಲು ಕೊಡ್ತಿದ್ರಲ್ಲ ನಾ ಅಭಿಷೇಕಕ್ಕೆ ಉಪಯೋಗ ಮಾಡಿಲ್ಲ ಇವ ಹಾಲು ಇವತ್ತು ನಾ ಯಾಕೆ ಅಭಿಷೇಕಕ್ಕೆ ಉಪಯೋಗ ಮಾಡಲಿಲ್ಲ ಅಂದ್ರೆ ನನಗೆ ಗೊತ್ತಾಯ್ತು ಪ್ರತಿನಿತ್ಯ ಅವರು ತಮ್ಮ ಹೊಲದಾಗ ಆಕಳು ಮೇಯಿಸ್ಕೊಂಡು ಇವತ್ತು ಸಾಯಂಕಾಲ ಆದ ಕೂಡಲೇ ಇನ್ನೊಬ್ಬರು ಹೊಲದಾಗ ಕಳುವಲೆ ಹುಲ್ಲು ಮೇಯಿಸ್ಕೊಂಡು ಬಂದಾರಲ್ಲ ಕಳುವಿನ ಹಾಲು ಕುಡಿದು ಗುಣ ಕಳುವಿನ ಹುಲ್ಲು ತಿಂದು ಗುಣ ಆಕಳಿಗೆ ಬಂದು ಆಕಳ ಹಾಲಿನ ಗುಣ ಹಾಲು ಕುಡ್ದವನಿಗೆ ಕಳು ಮಾಡಿ ಬುದ್ಧಿ ಬಂದೈತಿ ಅಂತ ಅಪ್ಪುಗಳು ಹೇಳಿದ ಅಂದ್ರೆ ನಾವು ಯಾವ ಗುಣದಿಂದ ಇರುತ್ತೈತಿ ಮಾಡುವ ಅನ್ನ ಉಣ್ಣುವ ಅನ್ನ ಯಾವ ಭಾವದೊಳಗೆ ಇರುತ್ತೈತಲ್ಲ ಆ ಗುಣ ನಿರ್ಮಾಣ ಆಗ್ತೈತಿ ಆಹಾರ ಶುದ್ಧವು ಸತ್ವ ಸುದ್ದಿ ಅದಕ್ಕೆ ಹಿತವಾದದ್ದು ಗುಣ ಮನುಷ್ಯ ಹಿತವಾದದ್ದು ಉಣ್ಬೇಕು ಮತ್ತು ಮಿತವಾದದ್ದು ಉಣ್ಬೇಕು ಮಿತ ಮಿತವಾದದ್ದು ಉಣ್ಬೇಕು ಮಿತವಾದದ್ದು ಅಂದರೆ ಇದರ ಅರ್ಥ ಏನು ಈಗ ಪ್ಯಾಟ್ಯಾಗ ಏನಿರ್ತೈತಿ ಇಷ್ಟ ಫ್ಯಾಟ್ಸ್ ಇರಬೇಕು ಪ್ರೋಟೀನ್ಸ್ ಇರಬೇಕು ಕಾರ್ಬೋಹೈಡ್ರೇಟ್ಸ್ ಇರಬೇಕು ಕೊಲೆಸ್ಟ್ರಾಲ್ ಇರಬಾರ್ದು ಒಂದು ರೊಟ್ಟಿ ಅರ್ಧ ರೊಟ್ಟಿ ಗಿರ್ಧ ರೊಟ್ಟಿ ನೀವು ಹಳ್ಳಿಯಾಗ ಹೋರಿ ಎಂಟು ರೊಟ್ಟಿ ಹೊಡಿತಾರ ಅಮ್ಮ ಅವರು ರೈತರು ಪಾಪ ಆ ರೊ ಕ್ಯಾರೀಸಿಗೆ ರೊಟ್ಟಿಗೆ ಬಾಯಿಗೆ ಏಕ ಆಗಿರ್ತೈತೆ ಹೆಣ್ಮಕ್ಳು ರೊಟ್ಟಿ ಬಡದ್ ಬಡದ ರೊಟ್ಟಿ ಹೋಗಿರ್ತಾವ್ರು ಎಷ್ಟ ಅಂದ್ರೆ ಉಂಡಿದ್ದು ಕರಗಿಸ್ಕೋಬೇಕು ಮನುಷ್ಯ ಅದು ಮಿತ ಆಹಾರ ನೀ ಎಂಟು ರೊಟ್ಟಿ ಉಣ್ತಿದ್ರು ಉಣ್ಣು ಕರಗಸ್ಕೊಳ್ಳೋ ಶಕ್ತಿ ಇರ್ಬೇಕಷ್ಟ ಮಿತವಾಗಿ ಉಣ್ಬೇಕು ಮಿತ್ತ ಆಹಾರ ಬಹಳ ಮುಖ್ಯ ಮೊದಲ ಹಿತ ಆಹಾರ ಇರಬೇಕು ಇನ್ನೊಂದು ಮಿತ ಆಹಾರ ಇರ್ಬೇಕು ಉಣ್ಣದು ಮಿತ್ತ ಆಹಾರ ಅಂದ್ರೆ ಏನು ಯಾರೋ ಒಬ್ಬ ಡಾಕ್ಟರ್ ಹತ್ರ ಹೋದ್ರ ಹೋಗಿ ಎಪ್ಪ ನಾ ತಳ್ಳ ಇಂಗ್ಲೀಷ್ನೊಳಗೆ ನಾನು ತಿನ್ನಾಗಬೇಕಂತ ಏನು ಮಾಡ್ಬೇಕು ನೀ ಆಗ್ಬೇಕಾದ್ರೆ ತಿನ್ನೋದು ಕಡಿಮೆ ಮಾಡ್ಬೇಕಟ್ಟ ತಿನ್ನಾಗತ್ತೆ ಅಷ್ಟು ಏನು ಮತ್ತೇನು ಬೇರೆ ಮಾಡ್ಬೇಕವ ನೀ ಮಾಡೋದು ಏನು ತಿನ್ನಾಗಬೇಕಂದ್ರೆ ತಿನ್ನೋದು ಬಿಡ್ಬೇಕಟ್ಟ ಡಾಕ್ಟ್ರ್ ಹತ್ರ ಒಬ್ಬ ಹೋದ ಹೋದ್ ಭಾಳ ಆರಾಮಿಲ್ಲಪ್ಪ ನನಗೆ ಡಾಕ್ಟ್ರ್ ಹೇಳ್ದು ನೋಡು ನಿನಗೆ ಭಾಳ ಐತಿ ಈಗ ಎರಡು ಬಿಷ ರೊಟ್ಟಿ ಉಣ್ಣು ಒಂದು ಸ್ವಲ್ಪ ಸಜ್ಜುಕೊಂಡು ಸ್ವಲ್ಪ ಅನ್ನ ತಿಳಿ ಸಾರು ಉಣ್ಣು ಎರಡು ರೊಟ್ಟಿ ತಗೋ ಎರಡು ರೊಟ್ಟಿ ಸ್ವಲ್ಪ ಸಜ್ಜಕ ಒಂದು ಸ್ವಲ್ಪ ಅನ್ನ ತಿಳಿ ಸಾರು ತೊಗೊಂಡು ಗೋಳಿಗೆ ತಗೋ ಅವ ಒಂದು ಐದು ನಿಮಿಷ ಬಿಟ್ಟು ಬಂದ ಸರ್ ಇದು ಎರಡು ಬಿಷ ರೊಟ್ಟಿ ಒಂದು ಸ್ವಲ್ಪ ಸಜ್ಜಕ ಏನು ಮೆತ್ತ ನನ್ನ ತಿಳಿ ಸಾರು ತೊಗೊಂಡು ಗುಳಿಗೆ ತೊಗೊಂಡ್ರಲ್ಲ ಇದೇನು ಉಣದಕ್ಕಿಂತ ಮೊದಲು ತೊಗೋಬೇಕ ಏನು ಉಂಡ ಮೇಲೆ ತೊಗೋಬೇಕು ಮತ್ತು ಹೆಂಗೆ ಡಯಟ್ ಮಾಡಿದ್ರೆ ಹೆಂಗೆ ನಡೀತದೆ ಸೊಡರೆಣ್ಣೆ ತೀರಿದರೆ ಕೊಡನೆತ್ತಿ ಇರಬೇರೆ ಕೊಡಬೇಡ ಕೊಡದೆ ಇರಬೇಡ ಒಂದು ಪಣತಿ ಐತಿ ಪಣತಿಗೆ ಎಣ್ಣೆ ಬೇಕಂತ ಒಂದು ಕೊಡ ಎತ್ತಿ ಹಾಕಬಾರದು ಹಾಕದೇನು ಇರಬಾರ್ದು ಎಷ್ಟು ಹಾಕಿರಬೇಕು ಅಂದ್ರೆ ದೀಪ ಆರಿರಬಾರದು ಎಣ್ಣೆ ಖಾಲಿಯಾಗಿರಬಾರ್ದು ಅದು ದೀಪ ಬೆಳಗುವ ಕಲ ಹಂಗ ಈ ದೇಹ ಸುಕ್ಕ ಗಟ್ಟಿರಬಾರದು ಚೈತನ್ಯಶೀಲವಾಗಿರಬೇಕು ಅಷ್ಟು ತಿನ್ನಿಸ್ಬೇಕು ಇದು ಬದುಕುವ ಕಲ ಆರೋಗ್ಯದ ಕಲ ಇದು ಅಷ್ಟು ಅವಾಗೆಲ್ಲ ನಾವು ಮಿತ್ತ ಆಹಾರ ಮಿತ್ತ ಆಹಾರ ಅಂದ್ರೆ ಬರೀ ಹೊಟ್ಟೆ ಗುಣದಷ್ಟೇ ಅಲ್ಲ ಈ ಐದು ಇಂದ್ರಿಯಗಳದ ಕಣ್ಣ ಕಿವಿ ಮೂಗ ನಾಲಿಗೆ ಚರ್ಮ ಈ ಐದು ಇಂದ್ರಿಯಗಳಿಂದ ನಾವು ಏನೇನು ಸ್ವೀಕಾರ ಮಾಡ್ತೀವಲ್ಲ ಅದೆಲ್ಲವೂ ಆಹಾರವೇ ಅದು ಕಣ್ಣಿಗೆ ರೂಪ ಆಹಾರ ಕಿವಿಗೆ ಶಬ್ದ ಆಹಾರ ಚರ್ಮಕ್ಕೆ ಸ್ಪರ್ಶ ಆಹಾರ ನಾಲಿಗೆಗೆ ರುಚಿ ಆಹಾರ ಮೂಗಿಗೆ ಗಂಧ ಆಹಾರ ಎಲ್ಲವೂ ಆಹಾರಗಳೇ ಈಗ ಬರೀ ನಾಲಿಗೆದಷ್ಟ ಕಡಿಮೆ ಮಾಡೋದಂತಲ್ಲ ಕಣ್ಣು ಐತಿ ಕಣ್ಣಿಗೆ ರೂಪ ಆಹಾರ ಐತಿ ಇದಕ್ಕೂ ಬಹಳ ನೋಡೋದಿರಬಾರ್ದು ಈಗ ನಿನ್ನೆ ಹೇಳ್ತಾ ಇದ್ನಲ್ಲ ಈ ಮೊಬೈಲ್ ಗಿಬೈಲ್ ಬಹಳ ಅತಿ ಅಡಿಕ್ಟ್ ಆಗಿರ್ತೀವಿ ನಾವು ಇದು ಕಣ್ಣಿಗೆ ಅತಿ ಆಹಾರ ಇದು ಎಷ್ಟಿರಬೇಕು ಅಷ್ಟ ನೀವು ಮೊದಲೆಲ್ಲ ಈಗ ತಾಯಿ ಅಂದಿ ಹಿಂದಕ್ಕಿನ ಕಾಲಕ್ಕೆ ಉಪವಾಸ ರೋಡು ಏನು ಮಾಡ್ತಿದ್ರಿ ಸೋಮವಾರ ಒಂದು ದೇವ್ರ ಮೇಲೆ ಉಪವಾಸ ಮಂಗಳವಾರ ಒಂದು ದೇವ್ರಿಗೆ ಉಪವಾಸ ಬುಧವಾರ ಒಂದು ದೇವ್ರಿಗೆ ಉಪವಾಸ ಇವಾಗೆಲ್ಲ ಹೈಟೆಕ್ ಯುಗ ಇದು ಈಗ ದೇವ್ರ ಮೇಲೆ ಉಪವಾಸ ಇಲ್ಲಿ ಈಗ ಡಿಜಿಟಲ್ ಉಪವಾಸ ಅಂತ ಬಂದೈತಿ ಡಿಜಿಟಲ್ ಉಪವಾಸ ಅಂದ್ರೆ ಉಣ್ಣದು ಬಿಡೋದಲ್ಲ ಇವತ್ತು ಈ ದೇವ್ರ ನಮ್ಮ ಮನೆ ದೇವ್ರ ಮೇಲೆ ಹೆಸರು ಹೇಳಿ ನಮ್ಮ ಮೊಬೈಲ್ ಯೂಸ್ ಮಾಡೋದಲ್ಲ ಅನ್ನೋದೇ ಇವತ್ತು ಉಪವಾಸ ಇವತ್ತು ಇವತ್ತಿನ ಕಾಲದ ಉಪವಾಸ ಇದು ನಮ್ಮ ಮನೆ ದೇವ್ರ ಹೆಸರು ಹೇಳಿ ಇವತ್ತು ನಾ ಮೊಬೈಲ್ ಉಪಯೋಗ ಮಾಡೋದಲ್ಲ ಇವತ್ತು ಒಟ್ಟ ಟಿ ವಿ ನೋಡೋದಲ್ಲ ಇದು ಉಪವಾಸವೇ ಇದು ಇದು ಡಿಜಿಟಲ್ ಉಪವಾಸ ಡಿಜಿಟಲ್ ಫಾಸ್ಟಿಂಗ್ ಅಂತಾರೆ ಇದು ಒಬ್ಬ ಹೆಣ್ಮಗಳಿಗೆ ಹೆರಿಗೆ ಹತ್ತ ಹೆ ಕೂಡಲೇ ಪಾಪಕ್ಕೆ ಹೆಣ್ಮಗಳು ಅಕ್ಕ ಹುಡುಕ್ಯಾಡಕ್ಕ ಅವು ನರ್ಸ್ ಇದ್ಲ ಎಷ್ಟು ಹುಡುಕಾಡಕತ್ತಿ ಅಲ್ಲಿ ಕೂಸು ಹುಡುಕಾಡಕತ್ತಿ ಅಂತ ಪೂಸಲ್ಲಿ ಅವ್ನು ನನ್ನ ಮೊಬೈಲಲ್ಲಿ ಇಟ್ಟೇನು ಹುಡುಕಾಡಕತ್ತ ಇದು ಡಿ ಡಿಜಿಟಲ್ ಉಪವಾಸ ಅಂತಾರೆ ಇದಕ್ಕೆ ಅಂದ್ರೆ ಒಂದು ದಿವಸ ನಾವು ಡಿಜಿಟಲ್ ಉಪಯೋಗ ಮಾಡೋದಲ್ಲಪ್ಪ ಅಂದ್ರೆ ಇದು ಡಿಜಿಟಲ್ ಉಪವಾಸ ಅದಕ್ಕೆ ಮನುಷ್ಯ ಹಿತವಾಗಿ ಬಳಸಬೇಕು ಮಿತವಾಗಿ ಬಳಸ್ಬೇಕು ಏನು ಬಳಸ್ತೀವಿ ಅದು ಮಿತವಾಗಿರಬೇಕು ನೀವು ಬರೇ ಇದನ್ನು ಅನ್ನ ಅಂತಲ್ಲ ಮೊಬೈಲ್ ಅಂತಲ್ಲ ಏನೇನು ಬಳಸ್ತೀವಿ ಅದನ್ನು ಮಿತವಾಗಿ ಬಳಸ್ಬೇಕು ಈಗ ನಾವು ಕರೆಂಟ್ ಬಳಸ್ತೀವಿ ಈಗ ನೀವು ನೋಡಿ ಕರ್ನಾಟಕದಲ್ಲಿ ಅಷ್ಟು ರೈತರ ಆಹಾಕಾರ ಐತಿ ನಮಗೆ ಐದು ತಾಸು ಕರೆಂಟ್ ಬಿ ಇಲ್ಲಂತ ಒಬ್ಬರು ಏಳು ತಾಸು ಕರೆಂಟ್ ಇಲ್ಲ ಅಂತ ರೈತರು ಈಗ ನಾವು ಮನೆಯಾಗ ಪಿ ಓ ಪಿ ಮಾಡ್ತೀವಿ ಪಿ ಒ ಪಿ ಮಾಡಿ ಎಷ್ಟು ಇಪ್ಪತ್ತು ಮೂವತ್ತು ಲೈಟ್ ಹಚ್ಚಿರ್ತೀವಿ ಬೇಕೋ ಬೇಡ ಗೊತ್ತಿಲ್ಲ ನಾವು ಮನೆಗೆ ಒಬ್ಬೊಬ್ರು ಒಂದೊಂದು ಸಣ್ಣ ಸಂಕಲ್ಪ ಬಾಳ ಸಂಕಲ್ಪ ಅಲ್ಲ ನಾ ಹೇಳೋದು ನಾವು ಮನೆಯಾಗಿ ಇಪ್ಪತ್ತು ಟ್ಯೂಬ್ಲೈಟ್ ಹಚ್ತಿದ್ರು ಒಂದು ಟ್ಯೂಬ್ಲೈಟ್ ಅವಶ್ಯಕತೆ ಇಲ್ಲಂತ ಕಡಿಮೆ ಮಾಡಿದ್ರ ನಂದೊಂದು ಟ್ಯೂಬ್ಲೈಟ್ ನ ಹನ್ನೆರಡು ತಾಸು ಉಪಯೋಗ ಮಾಡಲಿಲ್ಲ ಅಂದ್ರೆ ಒಂದು ಯೂನಿಟ್ ಕರೆಂಟ್ ನಾನು ಉಳಿಸಿದ್ರೆ ಒಂದು ಯೂನಿಟ್ ಕರೆಂಟಿನ ಮೇಲೆ ಒಬ್ಬ ಬಡ ರೈತ ಒಂದು ತಾಸು ತನ್ನ ಪಂಪ್ ಸೆಟ್ ಶುರು ಮಾಡಿಕೊಂತನಲ್ಲ ಇದು ಉಪವಾಸವೇ ಇದು ಮಿತ ಆಹಾರವೇ ಇದು ಈಗ ನನಗೆ ಐವತ್ತು ಸೀರೆ ನನ್ನ ಮನೆಯಾಗ ಅದಾವ ಐವತ್ತು ಜೊತೆ ನನ್ನ ಬಟ್ಟಿ ಅದಾವ ಅಂದ್ರೆ ಏನು ದೇವರು ನನಗೆ ಐವತ್ತು ಸೀರೆ ಐವತ್ತು ಜೊತೆ ಬಟ್ಟೆ ಅಂತ ನಾವು ಒಮ್ಮೆ ಉಟ್ಕೊಳ್ಳೋದಲ್ಲ ನನ್ನ ಒಂದು ಜೊತೆ ಬಟ್ಟೆ ಬಿಡುವುದರಿಂದ ತ್ಯಾಗ ಮಾಡುವುದರಿಂದ ಎಲ್ಲೋ ಬೆಳಗ್ಗೆ ಎದ್ದು ಬಟ್ಟೆ ಇಲ್ಲದ ತಾಯಿ ಇನ್ನೊಬ್ಬರು ಮನೆ ಭಿಕ್ಷಕ್ ಹೋಗ್ತಾಳಲ್ಲ ಅಕ್ಕಿಯ ಮಾನ ಮುಚ್ಚುತ್ತಿತ್ತು ಅಂದ್ರೆ ಒಂದು ಜೊತೆ ನನ್ನ ಬಟ್ಟೆ ತ್ಯಾಗ ಮಾಡಿದ್ರೆ ಇದು ಮಿತಾಹಾರವೇ ಇದೂ ಸಹಿತ ಮಿತಾಹಾರ ಈಗ ಐತಿ ನೀವು ನೋಡ್ರಿ ಮಂದಿ ಮನೆ ಮುಂದೆ ಹಂಗ ಸುಮ್ಮನೆ ಚಾಲು ಮಾಡಿಬಿಟ್ಟಿರ್ತಾರೆ ಅದನ್ನ ನೀರು ಎಷ್ಟು ಇವತ್ತು ಕಾವೇರಿ ಕೃಷ್ಣೆ ನೀರಿಗಾಗಿ ಎಷ್ಟು ಹೊಡೆದಾಡ್ತೀವಿ ನಾವೆಲ್ಲ ನೀರು ಸಹಿತ ಮಿತವಾಗಿ ಬಳಸಬೇಕು ಮನುಷ್ಯ ನೀರು ಅದ ಹೆಸರ ಎಷ್ಟು ಚಂದ ಐತಿ ನೀರ್ಬೇಕಾದ್ರೆ ನೀರಿರ್ಬೇಕು ನೀ ಇರದೇ ಇದ್ರೆ ನೀರೇ ಅಂತ ನೀರು ಇರದೇ ಇದ್ರ ನೀ ಅಂತ ನೀರು ಮಿತವಾಗಿ ಬಳಸಬೇಕು ಮಿತ ಆಹಾರದ ಲಕ್ಷಣವೇ ಮನುಷ್ಯ ಈಗ ನನ್ನ ತಟ್ಟೆಯೊಳಗೆ ಅನ್ನ ಹಾಕಿಸ್ಕೊಂತೀನಿ ನಾನು ಎಷ್ಟು ಜನ ನಾವು ನಮ್ಮ ಅನುಭವಕ್ಕೆ ಬಂದಿಲ್ಲ ಹೇಳಿದ್ ನಾವು ಎಷ್ಟು ಅನ್ನ ನೆಡಿಸ್ಕೊಂಡಿವಿ ನೀಡಿಸಿಕೊಂಡು ಎಷ್ಟು ಅನ್ನ ತಟ್ಟೆಯೊಳಗೆ ಕೆಡಿಸಿವಿ ನಾವು ಹೇಳು ನಮಗೆಲ್ಲ ಇದು ಗೊತ್ತಿರಬೇಕು ಏನಂದ್ರ ನಾನು ನೀಡಿಸಿಕೊಂಡ ಅನ್ನ ನಾನು ತಟ್ಟೆಯೊಳಗೆ ಕೆಡಿಸಿದ್ನೆಂದ್ರೆ ಎರಡು ಕೆಲಸಗಳನ್ನ ನಡಕತ್ತ ಒಂದೇದು ಎಲ್ಲೋ ಹೊಟ್ಟೆಗೆ ಅನ್ನವಿಲ್ಲದೆ ಹೊಲದಲ್ಲಿ ದುಡಿದ ರೈತ ತಾನು ಉಪ್ ನನ್ನ ತಟ್ಟೆಯೊಳಗೆ ಅನ್ನ ಬರ್ಬೇಕಾಗಿದ್ರ ಅವ ಉಪವಾಸಿದ್ದು ದುಡಿದು ನನ್ನ ತಟ್ಟೆಯೊಳಗೆ ಹಾಕ್ಯಾನಲ್ಲ ನನ್ನ ಅನ್ನ ಕೆಡಿಸಿದ್ರೆ ಅವ ಐ ಆಮ್ ಡಿಸ್ರೆಸ್ಪೆಕ್ಟಿಂಗ್ ಅವನ ಅವನ ಕಾಯಕವನ್ನೇ ನಾನು ಅಗೌರವ ತೋರಿಸ್ದಂಗೆ ಒಂದನೇದ್ದು ಎರಡನೇದ್ದು ನಾನು ಉಣ್ಣುವ ಅನ್ನ ಕೆಡಿಸದೇ ಇದ್ರ ಎಂದೋ ಬಿಸಿ ಊಟಕ್ಕೆ ಒಮ್ಮೆ ಊಟ ಸಿಗುವಂಥ ಮಕ್ಕಳಿಗೆ ಮಧ್ಯಾಹ್ನದ ಊಟ ಸಿಗುವಂಥ ಮಕ್ಕಳಿಗೆ ಬೆಳಿಗ್ಗೆ ಒಪ್ಪತ್ತು ಊಟ ಸಿಗುತ್ತೈತಲ್ಲ ಅಂತ ನಾನು ತಲೆಯಾಗ ಲಕ್ಷ್ಯ ಬಂದ್ರೆ ನಾನು ಮಿತ ಆಹಾರಿನೇ ಇದು ಕಲಿಯುವುದು ನಾನು ಅಷ್ಟೇ ಅಂದ್ರೆ ನಾ ಬರೀ ಅನ್ನ ಕಡಿಮೆಣ್ಣದಂತಲ್ಲ ನೀರು ಅಲ್ಲ ಕರೆಂಟು ಬಟ್ಟೆ ಬರಿ ಎಲ್ಲವನ್ನೂ ಸಹಿತ ಹಿತವಾಗಿ ಬಳಸಬೇಕು ಮಿತವಾಗಿ ಬಳಸಬೇಕು ಎಷ್ಟು ಬೇಕೋ ಅಷ್ಟೇ ಬಳಸಬೇಕಷ್ಟೆ ಮನೆ ಅಂದ್ರೆ ಸಾಮಾನ್ಯರು ಗೋಡವನಲ್ಲದು ಎಷ್ಟು ಬೇಕೋ ಅಷ್ಟು ಬಳಸುವುದು ಮನುಷ್ಯ ಇದು ಮಿತವಾಗಿ ಬಳಸುವುದಂದ್ರೆ ನಾವೇನು ಬಳಸ್ತೀವಲ್ಲ ಈ ಈ ಕಣ್ಣು ಕಿವಿ ಮೂಗ ನಾಲಿಗೆ ಇದು ಎಂದಾದರೂ ನಾವು ಬಳಸಿರುವಂಥ ವಸ್ತುಗಳೇನದವಲ್ಲ ಇದು ಉಂಡು ತಿಂದು ಸಾಕಂತ ಅನಿಸಿಲ್ಲ ಇದಕ್ಕೆ ಅದಕ್ಕೆ ಹಿತವಾಗಿ ಬಳಸಬೇಕು ಮಿತವಾಗಿ ಬಳಸಬೇಕು ಋತ ಬುಕ್ ಋತ ಅಂತಂದ್ರೆ ಅಮೃತ ಅಂತ ಅರ್ಥ ಋತ ಅಂದ್ರೆ ಅಮೃತ ಅಮೃತ ಅನ್ನ ಅಮೃತ ಯಾವಾಗ ಯಾವಾಗತ್ತಂದ್ರೆ ನೀವು ಉಣ್ಣುವ ಅನ್ನ ನೀನು ದುಡ್ದಿದ್ದಿರ್ಬೇಕು ನಿನ್ನ ಬೆವರಿನ ಹನಿಯಿಂದ ದುಡ್ದಿದ್ದಿರ್ಬೇಕು ಅಂದಾಗ ಅನ್ನ ಅಮೃತ ಅಷ್ಟೆ ಒಬ್ಬ ಕವಿ ಎಷ್ಟು ಚಂದ ಹೇಳ್ತಾನ ನುಣ್ಣುವಾಗ ಕೇಳ್ ಅನ್ನವ ನುಣ್ಣುವಾಗ ಕೇಳ್ ಅದ ಬೇಯಿಸಿದ ನೀರು ನಿನ್ನ ಶ್ರಮದ ಬೆಮರು ಪರರ ಕಣ್ಣೀರು ಒಂದು ಸ್ವಲ್ಪ ಅನ್ನ ಉಣ್ಣುವಾಗ ಕೇಳಪ್ಪ ಮನುಷ್ಯನೇ ಅನ್ನ ಉಣತಿಯಲ್ಲ ಆ ತುತ್ತ ಸ್ವಲ್ಪ ಕೈಯಾಗಿ ತಗೋ ಕೈಯಾಗಿ ತಗೊಂಡು ಆ ತುತ್ತು ಒಳಗೆ ಇಟ್ಕೋಬೇಡ ಬಾಯಿ ಮುಂದೆ ತಂದು ಒಂದು ಕ್ಷಣ ವಿಚಾರ ಮಾಡು ನೀ ಉಣ್ಣುವ ಅನ್ನ ನಿನ್ನ ಬೆವರಿನ ಹನಿಯೊಳಗ ಕುದ್ದೈತು ಇನ್ನೊಬ್ಬರು ಕಣ್ಣೀರೊಳಗೆ ಕುದ್ದೈತು ಅಂತ ನೋಡಿ ಊಟ ಮಾಡು ಆವಾಗ ಅದು ಅಮೃತ ಆಗ್ತೈತೆ ನೀವು ಉಣ್ಣುವ ಅನ್ನ ಇದು ಋತಬುಕ್ ಅಂತಾರೆ ಇದು ಅದಕ್ಕೆ ಹಿತವಾಗಿ ಉಣಬೇಕು ಮಿತವಾಗಿರ್ಬೇಕು ಋತಬುಕ್ ಇರಬೇಕು ಆಮೇಲೆ ಈ ದೇಹ ಆರೋಗ್ಯ ಇರಬೇಕಾದ್ರೆ ಒಂದು ಸ್ವಲ್ಪ ವ್ಯಾಯಾಮ ಎಕ್ಸಸೈಜು ಎಕ್ಸಸೈಸ್ ಮಾಡ್ತಿರ್ಬೇಕು ಹಳ್ಳಿ ರೈತರು ಅವರಂತಲ್ಲ ಅವರಂತ ದುಡ ದಡ್ ದುಡಿತಾರೆ ಯಾರು ನಾವು ವೈಟ್ ಕಾಲರ್ ಜಾಬ್ಸ್ ಅಂತೀವಿ ಬರೀ ಆಫೀಸು ಮನೆ ಇಷ್ಟ ಇರ್ತೀವಲ್ಲ ಸ್ವಲ್ಪ ಎಕ್ಸಸೈಸ್ ಮಾಡ್ಬೇಕು ನಾವು ಏ ಅದಕ್ಕೆ ಎಕ್ಸಸೈಜ್ ಮಾಡ್ಬೇಕ್ರಿ ಅಂದ್ರೆ ಎಕ್ಸ್ಟ್ರಸೈಜ್ ಐತೆಲ್ಲ ಕಡಿಮೆ ಆಗಬೇಕಾದ್ರೆ ಎಕ್ಸಸೈಜ್ ಬೇಕ ಅದಕ್ಕೆ ಸ್ವಲ್ಪ ಇರ್ವಿ ಕೇಳಿದ್ರಂತೆ ಯಾರೋ ಒಬ್ಬರು ಇರ್ವಿ ಅಲ್ಲೋ ನೀ ಎಷ್ಟು ಶುಗರ್ ತಿಂತಿ ಸಕ್ರೆ ತಿಂತಿ ನಮ್ಮ ಮನೆಯಾಗ ಒಂದು ಸ್ವಲ್ಪ ಸಕ್ರೆ ತಿಂದ್ರೆ ಕಣ್ಣ ಬಿಡ್ತಾರೆ ನಮಗ ಇಷ್ಟು ಸಕ್ರೆ ತಿಂದರೂ ಶುಗರ್ ಬರುಗಲ್ಲ ನಿಮ್ಗೆ ಏ ನಮಗ್ ಅಂತ ಅಲ್ಲ ಇಷ್ಟು ಸಕ್ರೆ ತಿಂದರೂ ಶುಗರ್ ಯಾಕೆ ಬರುದು ಏ ನಾವು ಕಾಯಂ ವಾಕಿಂಗ್ ಮಾಡ್ಕೊಂತ ಇರ್ತೀವಿ ಅದಕ್ಕೆ ಬರುದಿಲ್ಲ ನಮಗಂತ ಅದಕ್ಕ ಮನುಷ್ಯಗೊಂದಿಷ್ಟು ವ್ಯಾಯಾಮ ಹಿತಬುಕ್ ಮಿತಬುಕ್ ಋತಬುಕ್ ಒಂದಿಷ್ಟು ವ್ಯಾಯಾಮ ಇದ್ರೆ ದೇಹದ ಆರೋಗ್ಯ ಛೊಲ ಇರುತ್ತೆ ಇನ್ನು ಎರಡನೇದ್ದು ಮನಸ್ಸು ಮನಸ್ಸಿನ ಆರೋಗ್ಯ ಛೊಲೋ ಇರಬೇಕಂದ್ರೆ ಏನು ಮಾಡಬೇಕು ಮನಸ್ಸು ಮನವೆಂಬುದಿದೇನೋ ಮಹಾದೇವನ ಇರುವು ನೋಡ ಸಂಕಲ್ಪ ವಿಕಲ್ಪವ ಮಾಡಿ ಮನವಾಯಿತು ಈ ಮನಸ್ಸು ಅಂದ್ರೆ ಇದೂ ಸಹಿತ ಒಂದು ದೇಹವ ದೇವನ ಇರುವ ಇದು ದೇವನ ಸ್ವರೂಪ ಈ ಮನಸ್ಸು ನೀವು ನೋಡ್ರಿ ಎಲ್ಲರ ಮನುಷ್ಯ ಅಂದ್ರೆ ಒಂದು ಡಿಸ್ಈಸ್ ಡಿಸ್ ಡಿಸ್ಈಸ್ ಅಂದ್ರ ನೆಮ್ಮದಿ ಇಲ್ಲದವನು ಅಂತ ನೀವೆಲ್ಲರೂ ಹೋಗ್ರಿ ಕೇಳ್ರೆ ಮಠಕ್ಕೆ ಬಂದು ಅನ ಕೇಳದವ್ರ ಪ್ರಶ್ನೆ ಅಂದ್ರೆ ಯಪ್ಪ ಒಟ್ಟ ಕುಂತರ ಕುಂದ್ರಂಗಾಗಲ್ಲ ನಿಂತ್ರಿ ನಿಂತರಂಗಾಗ ಅಲ್ಲಿ ಏನ್ ಮಾಡ ಏನ್ ಮ್ಯಾಲ ಜಿಗಿಬೇಕಂತ ಮಾಡ್ಯಾರ ಏನ್ ಮಾಡ್ಯಾರ ಇಲ್ಲ ಕುಂದಿರ್ಬೇಕು ಇಲ್ಲ ನಿಂದಿರ್ಬೇಕು ಮನುಷ್ಯ ಇವ ಎರಡು ಮಾಡ್ಬೇಕಲ್ಲ ಈಗ ಸ್ವಾಮಿಗಳಿಗೆ ಇದು ಗೊತ್ತಿರ್ತೈತಿ ಇದು ಓಲ್ಡ್ ಡಿಸೀಸ್ ಕಾಮನ್ ಡಿಸೇಜ್ ಅಂತ ತಿಳ್ಕೊಂಡು ನೀವು ನ್ಯೂರೋಲಾಜಿಸ್ಟ್ ಹತ್ರ ಹೋರಿ ಅವ್ರಿಗೆ ಡಾಕ್ಟ್ರಿಗೆ ನಾವು ಡಾಕ್ಟರ್ ಸಾಗರ್ ನಮ್ಗೆ ಕುಂತರ ಕುಂದ್ರಂಗಾಗಲ್ಲ ನಿಂತ್ರ ನಿಂದ್ರಂಗೆ ಆಗಲ್ಲ ಅಂತ ಹೇಳ್ರಿ ಅದು ಇದು ಎಂ ಬಿ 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 ಬಂದಿಲ್ಲ ನನ್ನ ಪಿ ಜಾಗು ಬಂದಿಲ್ಲ ಎಲ್ಲ ಪುಸ್ತಕ ತೆಗೆದು ಚಕ್ರ ಬಂದ್ರೆ ಬೀಳ್ತ ನಾ ಏನು ಎಲ್ಲ ಸ್ಕ್ಯಾನ್ ಮಾಡಿ ಇದು ಯಾವ ರೋಗ ಇದು ಕುಂತರ ಆಗಲ್ಲ ನಿಂತು ನಿಂದ್ರಂಗೆ ಆಗಲ್ಲ ಅಮಾಸೆ ಹುಣ್ಣಿಮೆ ಬಂದ್ರೆ ಎದಿ ಮೇಲೆ ಕುಂತು ಕುತ್ಗೆ ಚಕ್ದಂಗೆ ಆಗ್ತದೆ ಮತ್ತೆ ನೀವು ಯಾರಿಗಾರ ಹೆಚ್ಚಿಗೆ ಇರ್ಬೇಕು ಅದು ಈಗ ಆದಂಗ ಅನ್ನಿಸ್ತೈತೆ ಅಷ್ಟೆ ಇದು ಯಾವ ರೋಗಲ್ಲಿ ಏನಂದ್ರೆ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತಾರೆ ಸುಮ್ಮನೆ ಮನೋರೋಗ ಅಷ್ಟ ಇದು ನಿಮ್ ಮನೆಯಾಗ ಇಷ್ಟ ಆಕಳದಾವ್ ಎಮ್ಮೆದಾವ್ ಕೋಳೆದಾವು ಸತ್ತವ ಇಲ್ಲ ಎಮ್ಮೆ ಸತ್ತಾವ್ ಕೋಳಿ ಸತ್ತಾವ್ ಕುರಿ ಸತ್ತಾವ ಒಂದರ ಒಮ್ಮೆರೆ ಕೇಳಿರ ನಮ್ಮ ಮನೆಯನ್ನು ಕುರಿ ಕೋಳಿ ಸತ್ತ ದೆವ್ವಾಗಿ ಬಡ್ಕೊಂಡವನ್ ಮನಿ ಯಜಮಾನ ಮನುಷ್ಯರಷ್ಟ ದೇವ್ ಆಗ್ಯಾರ ಯಾಕ ಒಂದ್ ಸ್ವಲ್ಪ ವಿಚಾರ ಮಾಡಬೇಕಲ್ಲ ನಾವು ಅವ್ಯಾಕ ಆಗಿಲ್ಲ ಮತ್ ಎಲ್ಲಿ ಯಾವ ಪಶು ಪಕ್ಷಿ ಪ್ರಾಣಿಗಳಿಗೆ ಹುಚ್ಚರ ಆಸ್ಪತ್ರೆ ನಿಮ್ಯಾನ್ಸ್ ಡಿಮ್ಯಾನ್ಸ್ ಗಳಿಲ್ಲ ಮನುಷ್ಯಾಗ ಅದಾವ ಮತ್ ನೀವು ಅನ್ಬಹುದು ಮತ್ ಪ್ರಾಣಿಗಳಿಗೆ ದವಾಖಾನೆಗಳು ಇಲ್ಲಿ ಇವನಿಗೆ ಒಬ್ಬನಿಗೆ ಅದಾವ್ ನೀವ್ ಅನ್ಬಹುದು ಮತ್ ದನ್ ದವಾಖಾನೆ ಅದಾವಲ್ರಿ ಅಂತ ಯಾವ ಮನುಷ್ಯರ ದೋಸ್ತಿ ಮಾಡ್ಯಾವ್ ದವಾಖಾನೆಗೆ ಹೊಂಟಾವ್ ನೀವು ಕಾಡಿನೊಳಗಿರೋಕ್ ಯಾವಕ್ಕೂ ಇಲ್ಲ ಅವ್ಕಷ್ಟ ಇವ್ರ ದೋಸ್ತಿ ಮಾಡಿ ಪೆಟ್ಟಿ ಡಾಗ್ ಆಗಿ ಪೆಟ್ಟ ತಿಂದ ಅಷ್ಟಾವ್ ಇವನ್ ಕೈಯಾಗಿಂದ ಅಂದ್ರೆ ಮನುಷ್ಯನೇ ಒಂದು ಡಿಸೇಜ್ ಅಥವಾ ಒಟ್ಟು ಕುಂತ್ರ ನಿಂತ್ರ ಸಮಾಧಾನ ಇಲ್ಲ ಕರೆಕ್ಟು ಈ ಮನದ ಈ ಮನಸ್ಸೈತೆಲ್ಲ ಈ ಮನಸ್ಸಿ ಹಂಗ ಯಾಕೆ ಹಿಂಗ ವಿಕೃತ ಆತು ಮನಸ್ಸಿನ ಸಮಾಧಾನ ಯಾಕೆ ಕೆಟ್ಟತು ಅಂತ ವಿಚಾರ ಮಾಡಬೇಕಲ್ಲ ಮನುಷ್ಯ ಯಾಕೆ ಮನದ ಸ್ವಾಸ್ಥ್ಯ ಕೆಟ್ಟತು ಎಲ್ಲಿದು ಈ ಮೆಡಿಕಲ್ ಸೈನ್ಸ್ ಓದ್ತಾರಲ್ಲ ಮಕ್ಕಳು ಮೆಡಿಕಲ್ ಸೈನ್ಸ್ ಮಕ್ಕಳಿಗೆ ಒಂದು ಎನಾಟಮಿ ಫಿಜಿಯಾಲಜಿ ಅಂತ ಸಬ್ಜೆಕ್ಟ್ ಇರ್ತೈತಿ ಈ ಎನಾಟಮಿ ಅಂದರೆ ಶರೀರ ರಚನಾಶಾಸ್ತ್ರ ಫಿಜಿಯಾಲಜಿ ಅಂದರೆ ಶರೀರ ಕ್ರಿಯಾಶಾಸ್ತ್ರ ಈ ಎನಾಟಮಿಯೊಳಗೆ ಅವರಿಗೆ ಈ ಶರೀರದ ರಚನೆ ಹೆಂಗಾತು ಅಂತ ಕಲಿಸ್ತಾರ ಅದಕ್ಕೊಂದು ಲ್ಯಾಬ್ ಇರ್ತೈತಿ ಡೆಡ್ ಬಾಡಿ ಡಿಸೆಕ್ಟ್ ಮಾಡ್ತಾರೆ ಹೆಣ ತಂದು ಕೊಯ್ತಿರ್ತಾರೆ ಅವರು ಅದಕ್ಕೊಂದು ಡಿಸೆಕ್ಷನ್ ಹಾಲ್ ಅಂತಾನೆ ಮಾಡಿರ್ತಾರೆ ಹೆಣ ಕೊಯ್ತಿರ್ತಾರೆ ಅಂದ್ರೆ ದೇಹ ಎಲ್ಲೈತಿ ಈ ದೇಹದೊಳಗೆ ಹೃದಯ ಎಲ್ಲೈತಿ ಮೆದುಳೆ ಎಲ್ಲೈತಿ ಕಿಡ್ನಿ ಎಲ್ಲದವ ಲಂಗ್ಸ್ ಎಲ್ಲದವ ಎಷ್ಟೆಷ್ಟು ಪಾರ್ಟ್ಸ್ ಅದಾವ ಅಂತ ಕೊಯ್ದು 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 ತೋರಿಸ್ತಾರೆ ಅಂದ್ರೆ ದೇಹದೊಳಗೆ ಮುಂದೆ ಮಕ್ಕಳಿಗೆ ಗೊತ್ತಾಗಬೇಕು ದೋಷ ಎಲ್ಲೆಲ್ಲಿ ಬರ್ತಾವ ಅಂತ ಆಶ್ಚರ್ಯ ಏನು ಅಂದ್ರೆ ಈ ದೇಹ ಕಣ್ಣಿಗೆ ಕಾಣತೈತಿ ದೇಹಕ್ಕಾದ ರೋಗಗಳನ್ನ ನೀವು ಡಿಸೆಕ್ಷನ್ ಮೂಲಕ ವಿದ್ಯಾರ್ಥಿಗಳು ಕಲ್ತಾರೆ ಈ ಮನಸ್ಸೈತೆಲ್ಲ ಇದು ಕಣ್ಣಿಗೆ ಕಂಡಿಲ್ಲ ಕೈಗೆ ಸಿಕ್ಕಿಲ್ಲ ಗಾತ್ರ ಪರಿಮಾಣಗಳು ಗೊತ್ತಿಲ್ಲ ಇದರೊಳಗೆ ದೋಷ ಐತಿ ಅಂತ ಹೆಂಗೆ ಗೊತ್ತಾಗದು ಮನುಷ್ಯ ಅದಕ್ಕೆ ಈ ದೇಶದ ಋಷಿಗಳು ಬಹಳ ಸುಂದರವಾಗಿ ಈ ಮನಸ್ಸನ್ನು ಹೆಂಗೆ ಡಿಸೆಕ್ಟ್ ಮಾಡಬೇಕು ಡಿಸೆಕ್ಷನ್ ಆಫ್ ನಾಟ್ ಯುವರ್ ಬಾಡಿ ಡಿಶೆ ಡಿಸೆಕ್ಷನ್ ಆಫ್ ಯುವರ್ ಮೈಂಡ್ ಈ ಮನುಷ್ಯನ ಮನಸ್ಸನ್ನು ಹೆಂಗೆ ಡಿಸೆಕ್ಟ್ ಮಾಡಬೇಕು ಅಂತ ಒಂದು ಸುಂದರ ಶಾಸ್ತ್ರ ಕಲಿಸಿದ್ರು ಈ ಮನಸ್ಸನ್ನು ಬಿಡಿ ಬಿಡಿಯಾಗಿ ನೋಡಿದ್ರು ಎಲ್ಲಿ ಮನುಷ್ಯನ ಮನಸ್ಸು ಕೆಟ್ಟೈತಿ ಯಾವ ಭಾವನೆಗಳಿಂದ ಮನಸ್ಸು ಕೆಟ್ಟತು ಇದು ಅಂತ ಡಿಸೆಕ್ಟ್ ಮಾಡಿ ನೋಡಿದ್ರು ಮನುಷ್ಯನ ಮನಸ್ಸನ್ನು ಬಿಡಿ ಬಿಡಿಯಾಗಿ ನೋಡಿದ್ರೆ ನಾವು ಹೇಳುವ ಆಶೆ ಉತ್ಪನ್ನ ಆಗ್ತೈತಿ ಮನಸ್ಸಿನಲ್ಲಿ ಕಾಮ ಭಾವನೆ ಬರ್ತೈತಿ ಕ್ರೋಧ ಬರ್ತೈತಿ ಮೋಹ ಬರ್ತೈತಿ ಲೋಭ ಬರ್ತೈತಿ ಅಂದ್ರೆ ಎಲ್ಲಿ ಹುಟ್ಟತವೇ ಇವು ಈ ಭಾವನೆಗಳು ಮನುಷ್ಯನಲ್ಲಿ ನೀವು ಸಿಟ್ಟು ಬರ್ತೈತಿ ನನಗೆ ಭಯಂಕರ ಸಿಟ್ಟು ಬಂದ್ರೆ ಮನುಷ್ಯನ ಅಲ್ಲ ಅಂತ ಸಿಟ್ಟು ಹುಟ್ಟಿದ್ದಿಲ್ಲ ಅದು ಮನೆಯಾಗೆ ಹುಟ್ಟಿಲ್ಲ ನಿನ್ನ ಮನಸ್ಸಿನಾಗ ಹುಟ್ಟೈತಿ ಆದ್ರೆ ಎಲ್ಲಿ ಹುಟ್ಟೈತದ ಗಂಗೋತ್ರಿ ಎಲ್ಲಿ ಐತಪ್ಪ ಅದರದು ಅದಕ್ಕೆ ಈ ದೇಶದ ಋಷಿಗಳು ಒಬ್ಬ ಮನುಷ್ಯನ ಮನಸ್ಸು ಸ್ವಸ್ಥ ಇಡಬೇಕು ಹೆಂಗ ಅಂತ ವಿಚಾರ ಮಾಡುವುದಕ್ಕಿಂತ ಮೊದಲ ಈ ಮನಸ್ಸು ಪ್ರಸನ್ನವಾಗಿ ಹೆಂಗಿರ್ತೈತಿ ಪ್ರಸನ್ನ ಹೆಂಗಿರುದು ಅನ್ನುವುದಕ್ಕಿಂತ ಮೊದಲ ಇದು ಬಿತ್ ಹೆಂಗ ಮೊದಲ ಮನಸ್ಸು ಅದನ್ನು ವಿಚಾರ ಮಾಡುದು

ಸಮೋಹಾತ್ ಸ್ಮೃತಿ ವಿಭ್ರಮ ಸ್ಮೃತಿಭ್ರಂಶಾತ್ ಬುದ್ಧಿನಾಶ ಬುದ್ಧಿನಾಶಾತ್ ಪ್ರಣಶ್ಯತಿ ಇಲ್ಲಿ ಅವರು ಈ ಮನುಷ್ಯನ ಮನಸ್ಸನ್ನ ವಿಶ್ಲೇಷಣೆ ಮಾಡಿದ್ರು ಯಾವ ಈ ಇಲ್ಲಿ ಉತ್ಪತ್ತಿ ಆಗ್ತಾವ ಮನುಷ್ಯನ ಮನಸ್ಸಿನೊಳಗ ಕಾಮ ಎಲ್ಲಿ ಬಯಕೆಯಲ್ಲಿ ಹುಟ್ಟಿತು ಎಲ್ಲಿ ಹುಟ್ಟಿತು ಕ್ರೋಧ ಎಲ್ಲಿ ಹುಟ್ಟಿತು ಮೋಹಗಳು ಎಲ್ಲೆಲ್ಲಿ ಜನ್ಮ ತಾಳದು ಮತ್ತು ಯಾವಾಗ ಬರ್ತಾವ ಅನ್ನೋದು ಒಂದು ಡಿಸೆಕ್ಷನ್ ಮಾಡಿದ್ರು ಈ ದೇಶದ ಋಷಿಗಳು ಎಷ್ಟು ಅದ್ಭುತವಾದ ಸಂಶೋಧನೆ ಅವರದು ಧ್ಯಾಯತೋ ವಿಷಯಾನ್ ಪುಂಸಹ ಸಂಗಸ್ತೋ ಶೋಪ ಜಾಗತೆ ಏನೂ ಇಲ್ಲ ಮೊದಲ ಸುಮ್ಮನೆ ಒಂದು ವಸ್ತು ನೋಡಿದ್ದೆ ಎಕ್ಸ್ ವೈ ಜಡ್ ಏನೂ ಇಲ್ಲ ಸುಮ್ಮ ಒಂದು ವಸ್ತು ನೋಡಿದ ಸುಮ್ಮನೆ ಸುಂದರ ಐತೆ ಅಂದಷ್ಟೆ ಏನೂ ಇಲ್ಲ ನಿನ್ನ ಇಂದ್ರಿಯ ಒಂದು ವಿಷಯವನ್ನು ನೋಡ್ತು ಏನೂ ಅಂದಿಲ್ಲ ಸುಂದರ ಇಷ್ಟ ಅಂತ ಇದರ ಅರ್ಥ ಏನು ಈಗ ನೀವು ಒಂದು ಎಕ್ಸಾಂಪಲ್ ಹೇಳ್ತೀನಿ ಒಬ್ಬ ಮನುಷ್ಯ ನಾವೊಂದು ಪೆನ್ ತಗೊಂಡಿವಿ ಅಂತ ಹೇಳ್ಕೊಡ್ರಿ ನೋಡ್ದ ಈ ಪೆನ್ ಬಹಳ ಸುಂದರವಾಗಿ ಐತಿ ಅಂತ ಅಂದನ ಅಂದ್ರ ಇದರ ಅರ್ಥ ಏನು ಇನ್ಡೈರೆಕ್ಟ್ಲಿ ನನಗೂ ಇಂಥದ್ದೊಂದು ಪೆನ್ ಬೇಕಂತ ಅರ್ಥ ಅಷ್ಟೆ ಸುಮ್ಮನೆ ಒಂದು ಎಕ್ಸಾಂಪಲ್ ತೋಡ್ರಿ ನೀವು ಒಂದು ಒಂದು ನೋಡ್ದಷ್ಟೇ ಒಂದು ರೂಪ ಕಂಡತ್ತು ಏನು ಶಾಲೆಗೆ ಕಾಲೇಜಿಗೆ ಹೊಸದಾಗಿ ಅಡ್ಮಿಷನ್ ಮಾಡಿದ್ದ ಒಂದು ರೂಪ ಕಂಡಿತು ಒಂದು ಹೆಣ್ಣಿಗೆ ಗಂಡು ಗಂಡಿಗೆ ಹೆಣ್ಣು ಒಂದು ರೂಪ ಕಂಡತ್ತಲ್ಲ ಸುಮ್ನ ಅಷ್ಟೇ ಏನೂ ಇಲ್ಲ ಇಂದ್ರಿಯ ಮತ್ತು ಆ ರೂಪ ಇವೆರಡರ ಸನ್ನಿಕರ್ಷ ಆತಷ್ಟೆ ಯಾವಾಗ ಸನ್ನಿಕರ್ಷ ಆತಲ್ಲ ಅವ ಈ ಕಡೆ ಮುರು ಮುಖ ತಿರುಗಿಸನ ಶನ ಆದ್ರ ಕಣ್ಣು ಫೋಟೋ ತೆಗೆದ್ಬಿಟ್ಟೈತಗಾಲ ತೆಗೆದ್ ಒಳಗ್ ಕಳಿಸಿ ಮುಖ ತಿರುಗಿಸನ ಅದ್ರ ಮನಸ್ಸಿನೊಳಗೆ ನೆನಪು ಬರಕ್ ಶುರು ಆತನೋ ಇದು ಬರೇ ಏನೂ ಇಲ್ಲ ಸುಂದರ ಐತಿ ಅಂದಿದ್ದ ಆಮೇಲೆ ಪ್ರಿಂಟ್ ಬಂದಿದು ಬೇಕನ್ಸಕ್ ಶುರು ಆಗ್ತದೆ ಮೆಲ್ಲಕ್ಕೆ ಬೇಕನ್ಸಕ್ ಶುರು ಆತ ಕಳವು ನಂಬರ್ ತೊಂತು ನಂಬರ್ ತೊಂದ ಕದ್ದು ಕದ್ದು ಫೋನ್ ಮಾಡಕ್ ಶುರು ಮಾಡ್ತಾರೆ ಮನೆಯನ್ನು ಮಂದಿ ಮಕ್ಕೊಂಡಾಗ ಎದ್ದು ಫೋನ್ ಮಾಡಕ್ ಶುರು ಮಾಡ್ತು ಮೆಸೇಜ್ ಕಳಿಸಕ್ಕೆ ಶುರು ಮಾಡ್ತು ಏನು ಇಲ್ಲ ಮೊದಲು ಕನೆಕ್ಟ್ ಆಗಿತ್ತು ಆಮೇಲೆ ಅಟ್ಯಾಚ್ಮೆಂಟ್ ಶುರು ಆಯ್ತು ಏನು ಇಲ್ಲ ಮೊದಲು ಸುಮ್ಮನೆ ನೋಡಿತ್ತು ಈಗ ಬಯಸ್ತು ಈಗ ನೀವು ನೋಡಿ ಒಂದು ಒಂದು ಕಾಲೇಜಿನೊಳಗೆ ನಲವತ್ತು ಹುಡುಗರು ಇರ್ತಾರ ಒಬ್ಬ ಕನ್ಯಾ ಹುಡುಗಿ ಅದಾಳಂದ್ರ ಈಗ ಇಪ್ಪತ್ತು ಮಂದಿನೂ ಇಷ್ಟಪಡ್ತಾರಂದ್ರೆ ಇಪ್ಪತ್ತು ಮಂದಿಗೆ ಲಗ್ನ ಆಗಕ್ ಆಗತ್ತ ಲಗ್ನ ಲಗ್ನಕಷ್ಟ ಅಂದ್ರೆ ಮುಂದೆ ಇರುವ ಎರಡು ವಿಷಯಗಳೇನು ಅಂದ್ರ ಮುಂದೆ ಹತ್ತೊಂಬತ್ತು ಮಂದಿಗೆ ಹುಡುಗಿ ಸಿಗುದಿಲ್ಲ ಕನ್ಯಾ ಸಿಗುದಿಲ್ಲ ಒಬ್ಬನಿಗೆ ಸಿಕ್ತು ಮೊದಲ ಬಯಸಿತ್ತು ಕಾಮ ಅನ್ಫುಲ್ಫಿಲ್ಡ್ ಡಿಸೈರ್ ಬಯಕೆ ನಾ ಬಯಸಿದ ಸಿಗಲಿಲ್ಲಲ್ಲ ಸಿಟ್ಟು ಬರಕ್ಕೆ ಶುರು ಆತ ನೋಡ್ರಿ ಸಿಟ್ಟು ಎಲ್ಲಿ ಉತ್ಪತ್ತಿ ಆಗ್ತೈತೆ ಅಂದ್ರೆ ಏನೋ ಒಂದು ಬಯಸ್ತೀನಿ ನಾ ಬಯಸಿದ ಸಿಗಲಿಲ್ಲ ಸಿಟ್ಟು ಶುರು ಆತ ಮನುಷ್ಯ ಮತ್ತ ಸಿಟ್ಟು ಸಿಗದೆ ನನಗೆ ಬೈಸಿದ ವಸ್ತು ಸಿಗಲಿಲ್ಲ ಅಂದ್ರೆ ನಾ ಏನ್ ಮಾಡ್ತೀನಿ ಅಂದ್ರೆ ಇವು ಎಸಿಡ್ ಒಗೆ ಅದೆಲ್ಲ ಎಲ್ಲ ಮಾಡ್ತಾವಲ್ಲ ಅದ ನಾ ಬೈಸೀನಿ ಸಿಕ್ಕಿಲ್ಲ ಅಷ್ಟ ಏನು ನೋಡ್ಬೇಕದು ಮೋಹ ಶುರು ನಾ ಬಯಸಿದ ವಸ್ತು ಸಿಕ್ಕಿಲ್ಲಲ್ಲ ಏನಾರ ಮಾಡಿ ಪಡ್ಕೋಬೇಕನ್ನೋದು ಮೋಹ ಇದು ಹೆಂಗೆ ಪಡ್ಕೋಬೇಕಂತೀನಂದ್ರೆ ಏನಾರ ಮಾಡಿ ಪಡ್ಕೋಬೇಕು ನಾನು ಏನು ಅವ್ರಿಗೆ ಅವ್ರ ಬರ್ತ್ಡೇ ನೆನಪಿಟ್ಟು ಗಿಫ್ಟ್ ಕೊಡೋದೇನು ಅವ್ರಿಗೆ ಹೋಟೆಲಿಗೆ ಕರ್ಕೊಂಡು ಅವ್ರ ಅಪ್ಪನ ಬರ್ತ್ಡೇ ಗೊತ್ತಿಲ್ಲ ಅವ್ರ ಅವನ ಹುಟ್ಟು ಹಬ್ಬ ಅವರ ಅಪ್ಪನ ಡೇಟ್ ಗೊತ್ತಿಲ್ಲ ಅವ್ರದ್ದು ಮಾತ್ರ ಪಕ್ಕ ನೆನಪೈತವ್ರು ಅವ್ರ ಫ್ರೆಂಡ್ಸ್ ಏನು ರೀ ತಮ್ಮ ಒಂದು ಕಪ್ ಚಹಾ ಅಂದ್ರೆ ನಿಮಗೇನು ದಾಡಿಗೆ ಆಯ್ತು ಅಂತ ಅವ್ರಿಗೆ ನೋಡಿದ್ರೆ ಏನು ಗಿಫ್ಟ್ ಕೊಟ್ಟಿದ್ದ ಕೊಟ್ಟಿದ್ದ ಹಂಗೆ ಇಷ್ಟು ಜನರದಪ್ಪ ಇವ ದಾನಿ ಒಂದು ಹುಡುಗ ಒಂದು ಗುಡಿ ಮುಂದೆ ಭಿಕ್ಷ ಕುಂತಿತ್ತಂತ ಬಿಡ್ತಿತ್ತು ಅದು ಗುಡಿ ಮುಂದೆ ಏನು ಅಂದ್ರೆ ತಿಳದಟ್ಟ ಹಾಕಿ ಹೋಗ್ತಾರೆ ಇವ ಹತ್ತು ರೂಪಾಯಿ ಕೊಡ್ರಿ ಹತ್ತು ರೂಪಾಯಿ ಕೊಡ್ರಿ ಅಂತಿದ್ದ ಅವ ಕೊಡವಂದ ಅಲ್ಲು ಸುಮ್ಮನೆ ಕೊಟ್ಟಷ್ಟು ಸಿಗೋಬೇಕು ಭಿಕ್ಷುಕಾಗಿ ಹತ್ತು ರೂಪಾಯಿ ಕೇಳುತ್ತೆ ಏನೇನು ಇಲ್ರಿ ನಮ್ದೊಂದು ಮೊಬೈಲ್ ಐತಿ ಸಿಮ್ ರೀಚಾರ್ಜ್ ಮಾಡ್ಬೇಕಾಗಿತ್ತು ಹತ್ತು ರೂಪಾಯಿ ಕೊಡ್ರಿ ಅವ ಅಂದ ಅಲ್ಲ ಭಿಕ್ಷುಕಾಗಿ ಮತ್ತೆ ಹತ್ತು ರೂಪಾಯಿ ಇಟ್ಟಿ ಮೊಬೈಲ್ ಇಟ್ಟು ಎನ್ನೆ ನನ್ಗೆ ಏ ಇಲ್ರಿ ನಾವು ಒಂದು ಹುಡುಗಿನ್ ಇಷ್ಟಪಟ್ಟಿವಿ ಐ ಮೀನ್ ಲವ್ ವಿತ್ ಅ ಗರ್ಲ್ ಒಂದು ಹುಡುಗಿನ ಇಷ್ಟಪಟ್ಟಿನಿ ಅವ್ರಿಗೆ ಫೋನ್ನಾಗ ಮಾತಾಡ್ಬೇಕು ನಾವು ಅಲ್ಲೋ ಭಿಕ್ಷಾಗಿ ಮೊಬೈಲ್ ಇಟ್ಟು ಭಿಕ್ಷುಕಾಗಿ ಒಂದು ಹುಡುಗಿಯನ್ನು ಬಿ ಹುಡುಗಿನ ಪ್ರೀತಿ ಮಾಡಿಯಾ ಅಂದ್ರೆ ಅವ್ರು ನಾವು ಭಿಕ್ಷುಕರಾಗಿ ಹುಡುಗಿನ ಪ್ರೀತಿ ಮಾಡಿಲ್ರಿ ಆ ಹುಡುಗಿನ ಪ್ರೀತಿ ಮೇಲೆ ಭಿಕ್ಷುಕರಾಗಿ ನಾವು ಅನ್ನ ಅವರ ಮಾಡಿಸ್ಯಾರ ನಮಗೆ ಹೆಂಗ ಆವಾಗಿಂದನೇ ಇಲ್ಲಿ ಗುಡಿ ಮುಂದ್ಕೋರಿ ಅವರು ಕೂಡಿಸ್ಯಾರ ನಮಗಿದ ಏನು ಸೋ ಅಟ್ಯಾಚ್ಮೆಂಟ್ ಗ್ರೇಟ್ ಅಟ್ಯಾಚ್ಮೆಂಟ್ ಅಂದ್ರ ಮೊದಲು ಬಯಕ್ಕಿತ್ತು ಸಿಗದಿದ್ದಕ್ಕೆ ಕ್ರೋಧ ಬಂತು ಸಿಗದೆ ಇರ್ಲಿಲ್ಲ ಅಂದ್ರೆ ಹೆಂಗರ ಮಾಡಿದನ್ ಪಡ್ಕೋಬೇಕಂತ ಮೋಹ ಇದು ಅಂತಿರ್ತಾರೆ ನೋಡು ಆಕೆ ಕಾಲಾಗ ನನ್ನ ಪ್ರಾಣ ಹೋಗಲಿ ಅಂತಿರ್ತ ಅನ್ನೋದಿಲ್ಲ ಎಲ್ಲಿ ಏನು ದೇವ್ರ ಮನೆಯಾಗ ಅವ್ರ ಕಾಲಾಗ ಅಂದ್ರೆ ದೇವರು ನಿನಗೆ ಹುಟ್ಟಿಸಿ ನೀ ದೇವರಾಗೋ ಅಂದಾದ್ರೆ ಇನ್ನೊಬ್ಬರ ಕಾಲಾಗ ಪ್ರಾಣ ಹೋಗುವಷ್ಟು ಹೇಡಿ ಆತಲ್ಲ ಇದೇ ಮೋಹ ನೋಡು ಭಿಕ್ಷುಕ ಮಾಡುತ್ತಲ್ಲ ನಿನ್ನ ಇದಕ್ಕೆ ಮೋಹ ಅಂತ ಕರೆದ್ರು ಅಂದ್ರೆ ದಿಸ್ ಈಸ್ ಹೌ ಹ್ಯೂಮನ್ ಫೀಲಿಂಗ್ಸ್ ರೈಸ್ ವಿದಿನ್ ದಿ ಮೈಂಡ್ ಕಾಮ ಕ್ರೋಧ ಮೋಹ ಈ ಭಾವನೆಗಳ ಉತ್ಪತ್ತಿ ಹೆಂಗಾಗ್ತೈತಿ ಮನಸ್ಸಿನಲ್ಲಿ ಇದು ತಿಳ್ಕೋಬೇಕಿದು ಶಾಸ್ತ್ರ ಅಷ್ಟೆ ಇದನ್ನು ಗೊತ್ತಿರಬೇಕು ನಮಗಷ್ಟೆ ಮೋಹ ಆತು ಸಿಗಲಿಲ್ಲ ಅಂದ್ರೆ ಬುದ್ಧಿ ನಾಶ ಆತು ನಾಶ ವಿವೇಕವೇ ಕಳ್ಕೊಂಡ ಅಂದ್ರೆ ನೀವು ನೋಡಿ ಸಿಟ್ಟು ಬಂತು ಅಂದ್ರೆ ದೊಡ್ಡ ಕ್ರಿಮಿನಲ್ ಲಾಯರ್ ಇರ್ತಾನೆ ಕ್ರಿಮಿನಲ್ ಲಾ ಓದಿರ್ತಾನೆ ಸಿಟ್ಟು ಬಂತು ಅಂದ್ರೆ ಹೆಂಡತಿಗೆ ಕೊಲೆ ಮಾಡ್ತಾನು ಓದಿಲ್ಲೇನು ಲಾ ತಿಳಿದಿಲ್ಲೇನು ಲಾ ತಿಳ್ದೈತಿ ಕ್ರಿಮಿನಲ್ ಲಾ ಓದ್ಯನು ಆದ್ರೆ ಸಿಟ್ಟು ಸಿಟ್ಟಿನ ಕೈಯಾಗಿ ಬುದ್ಧಿ ಕೊಡಬೇಡ ಅನ್ನೋದಲ್ಲ ನಮ್ಮ ಹಿರಿಯರು ಗ್ರಾಮೀಣ ವೇದ ನೋಡಿ ಎಷ್ಟು ಚಂದ ಐತೆ ಸಿಟ್ಟಿನ ಕೈಯಾಗಿ ಬುದ್ಧಿ ಕೊಡಬೇಡ ಅಂದ್ರೆ ವಿವೇಕಶೀಲದಿಂದ ವರ್ತನೆ ಮಾಡ ಅದಕ್ಕೆ ಮನುಷ್ಯನಿಗೆ ಇದು ಗೊತ್ತಿರಬೇಕಷ್ಟೇ ಈಗ ಎಲ್ಲವನ್ನು ಅನುಭವಿಸ್ಬೇಕು ಈ ಇದು ಮನಸ್ಸಿನ ಗುಣಧರ್ಮ ಒಂದು ಕುರ್ಚಿ ಇರ್ತೈತಿ ಕುರ್ಚಿ ಸುಮ್ಮನೆ ನೋಡ್ತೈತಿ ಯಾರ್ಯಾರು ಕುರ್ಚಿ ಅಧಿಕಾರದ ದಾಹ ಮನುಷ್ಯನಿಗೆ ಯಾರೋ ಕುರ್ಚಿ ಮೇಲೆ ಕುಂತವ್ರು ನೋಡ್ತೈತಿ ಕುರ್ಚಿ ಮೇಲೆ ಕುಂತವ್ರು ನೋಡಿ ನಾವು ಒಂದು ದಿವ್ಸ ಹಿಂಗೆ ಕುರ್ಚಿ ಮೇಲೆ ಕೂಡಬೇಕು ಕೆಂಪನ ಕಾರನ್ಯಾಗ ಓಡಾಡ್ಬೇಕಂತ ಅನ್ಸುದಿಲ್ಲ ನೋಡತು ನೋಡದ್ ಕೂಡ್ಲೆ ಬಯಕ್ಯಾತ ನೋಡ್ರಿ ಭಯಕ್ಕೆ ಆತು ಎಲ್ಲ ಮಾರಿ ಅದು ಅವ್ರ ಕಾರ ಇವನ್ ತೆಲೆಯಾಗ ಪ್ರಿಂಟ್ ಶುರು ಆತದ ಮನಸ್ಸಿನಾಗ ನಾವು ಒಂದು ದಿವ್ಸ ಹಿಂಗೆ ಊರಾಗ ಓಡಾಡ್ಬೇಕು ಮತ್ತು ನಿಂತವ್ರೆಲ್ಲ ಗೆದ್ದಿತಾರ ಒಬ್ಬರು ಗೆದಿತಾರ ಹತ್ತೊಂಬತ್ತು ಮಂದಿ ಸೋಲವ್ರಲ್ಲ ಸೋತಿದ್ದಕ್ಕೆ ಸಿಟ್ಟು ಬಂತು ನೋಡಿ ಮನುಷ್ಯ ತಾಳ್ಕೊಳ್ಳಕ್ ತಾಪು ಶುರು ಶುರುವಾಗ ಒಂದೇ ಸೀಟು ಒಬ್ರ ಬರ್ಬೇಕಲ್ಲ ಉಳಿದ ಹತ್ತೊಂಬತ್ತು ಮಂದಿಗೆ ತ್ರಾಸಾತಿಗ ತಾಪಾತ ಇಲ್ಲ ಮನಸ್ಸಿಗೆ ಅದನ್ನ ಏನಾರ ಮಾಡಿ ಇನ್ನ ಪಡ್ಕೋಬೇಕಂತೂ ಹೊಲ ಮಾರತ್ ಮನಿ ಮಾರತ್ ಎಲ್ಲ ಮಾರಿ ಹೋತ್ ನೋಡ್ರಿ ಇದು ವಿನಶ್ಯತಿ ಅಷ್ಟೆ ಏನೋ ಒಂದು ಬಯಸಿತ್ತು ಕಾಮ ಸಿಗಲಿಲ್ಲ ಕ್ರೋಧ ಬಯಕೆ ಸಿಗದಿರುವಿಕೆಯ ಮಧ್ಯದೊಳಗೆ ಕ್ರೋಧ ಉತ್ಪನ್ನ ಅಥವಾ ಸಿಟ್ಟು ಬಂತು ಮತ್ತದರ ಬೆನ್ನ ಹತ್ತೆ ಹೋತಲ್ಲ ವಿನಶ್ಯತಿ ಅಷ್ಟೆ ಏನು ಅಧಿಕಾರ ಮಾಡಬಾರ್ದು ಅಂತಲ್ಲ ಇರ್ಬೇಕು ಎಲ್ಲ ದುಡಿಬೇಕು ಮಾಡಬೇಕು ಕುರ್ಚಿ ಇರಬಾರ್ದು ಅಂತಲ್ಲ ಮನುಷ್ಯ ಕುರ್ಚಿ ಇರಬೇಕು ಕುರ್ಚಿ ಸಿಕ್ಕಾಗ ಸಮಾಜಕ್ಕೆ ಜಗತ್ತಿಗೆ ಕೆಲಸ ಮಾಡ್ತಿರಬೇಕು ಗೊತ್ತಿರಬೇಕು ಕುರ್ಚಿ ಮ್ಯಾಲ ನಾ ಕುಂತಿರಬೇಕು ಅದ್ರ ಕುರ್ಚಿ ಬಂದು ನಾನು ತಲೆ ಕುಂತಿರಬಾರ್ದು ಇದೇ ಅಧ್ಯಾತ್ಮ ಇದೆ ತಿಳ್ಕೊಳ್ಳೋದು ಮನುಷ್ಯ ಅಧ್ಯಾತ್ಮ ಕುರ್ಚಿ ಮೇಲೆ ಅಂತ ಹೇಳೋದಲ್ಲ ಕುರ್ಚಿ ಮೇಲೆ ನೀ ಕುಂದ್ರು ಅದ್ರ ಕುರ್ಚಿ ನೀನು ತಿಲಿಯಕ್ಕೆ ಕೂಡಿಸ್ಕೋಬೇಡ ಅಂತ ಹೇಳುವುದೇ ಅಧ್ಯಾತ್ಮ ಅಷ್ಟೇ ಸಂಸಾರ ಮಾಡಬೇಡಂತ ಅಧ್ಯಾತ್ಮ ಹೇಳೋದಿಲ್ಲ ಸಂಸಾರ ಮಾಡು ಅದ್ರ ಸಂಸಾರ ನಿನ್ನ ತಲೆಗ ತಗೊಂಡು ತಿರುಗಬೇಡ ಅಂತ ಹೇಳುವುದು ಅಧ್ಯಾತ್ಮ ಅಷ್ಟೆ